ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನೀವು ಬಯಸಿದ್ದೆಲ್ಲ ನಿಮಗೆ ಸಿಗಲಿ. ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ. ಅದು ಜೀವನ ಪರ್ಯಂತವಿರಲಿ. ಆ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಆ ಸಮಸ್ಯೆ ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೀತಿ ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅವ್ರು ನಿಮ್ಮ ಫ್ರೆಂಡ್ ಆಗಿರ್ಬೋದು, ಅಥವಾ ಏನೇ ಒಂದು ರಿಲೇಷನ್ಶಿಪ್ ಇರ್ಬೋದು ನಿಮ್ಮಿಬ್ಬರ ಮಧ್ಯೆ. ಇಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಪ್ರೇಮಿಯ, ನಿಮ್ಮ ಹುಡುಗನ, ನಿಮ್ಮ ಹುಡುಗಿಯ, ನಿಮ್ಮ ಫ್ರೆಂಡನ ಮನಸ್ಸಿನ ಮಾತು ಏನು ಅನ್ನೋದನ್ನು ನಾವಿವತ್ತು ನೋಡುವ. ಇದರಿಂದ ನಿಮಗೆ ಇಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ. ಅವರು ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇರಬಹುದು ಅಥವಾ ನಿಮ್ಮ ಜೊತೆ ಇಲ್ಲದೇ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು, ನೀವು ಸಪ್ರೇಷನಲ್ಲಿ ಇರಬಹುದು, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಮುಂಚೆ ಇದ್ದ ಥರ ಆ ವ್ಯಕ್ತಿ ಇಲ್ಲ ಅಂತ ನಿಮಗೆ ಅನಿಸ್ತಾ ಇದ್ದರೆ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೀವೇನು ಬಯಸ್ತಾ ಇದ್ದೀರಾ ಆ ಥರ ಆ ವ್ಯಕ್ತಿ ಇಲ್ಲ, ಏನಾಗ್ತಾ ಉಂಟು ಅಂತ ಕ್ಲಾರಿಟಿ ಇಲ್ಲ, ನಿಮಗೆ ಅವ್ರ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ನಿಮ್ಮ ಮಾತು ಕೇಳ್ತಾ ಇಲ್ಲ. ಸೊ ಹಾಗಾದರೆ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು ಅನ್ನೋದನ್ನು ನಾವು ತಿಳಿಯುವುದು ಮುಖ್ಯ ಆಗಿರುತ್ತೆ. ಈ ವಿಡಿಯೋವನ್ನು ನೀವು ಯಾವುದೇ ದಿವಸ, ಯಾವುದೇ ತಿಂಗಳು, ಯಾವುದೇ ವರ್ಷ ನೋಡಿದಾಗ ಅದು ನಿಮಗೆ ಕನ್ಸಿಡರ್ ಆಗುತ್ತೆ, ಅನ್ವಯ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನ್ಪು ಮಾಡ್ಕೊಳ್ಬೇಕಾಗುತ್ತೆ. ಅವರ ಫೋಟೋ ಇದ್ದರೆ ಸೊ ಅವರ ಫೋಟೋವನ್ನು ನೋಡಿಬಿಟ್ಟು ಅಥವಾ ವಿಡಿಯೋವನ್ನು ನೋಡಿಬಿಟ್ಟು ಕೂಡ ನೀವು ಅವರನ್ನು ನೆನ್ಪು ಮಾಡ್ಕೊಳ್ಬೋದು. ಸೊ ಮೊದಲನೇದಾಗಿ ನಿಮ್ಮ ಇಷ್ಟ ದೈವ, ಇಷ್ಟ ದೇವರು ಯಾರಿದ್ದಾರೆ, ಗುರುಗಳು ಯಾರಿದ್ದಾರೆ ಅವರನ್ನು ನೆನ್ಪು ಮಾಡ್ಕೊಳ್ಳಿ. ಆನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನ್ಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಬಿಟ್ಟು, ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ಆಕರ್ಷಣೆಯಾಗುತ್ತೆ ನಿಮಗೆ, ಸೆಲೆಕ್ಟ್ ಆಕರ್ಷಣೆ ಆಗುತ್ತೆ, ಆ ಒಂದು ಹೂವನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ಒಂದನೇ ಹೂವನ್ನಂದರೆ ಕೆಂಪು ಬಣ್ಣದ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನ್ಪು ಮಾಡಿಕೊಂಡು ಇಲ್ಲಿ ನೀವು ಒಂದು ನಿರ್ಧಾರವನ್ನು ತಗೊಳ್ಬೇಕಾಗುತ್ತೆ. ನಿಮ್ಮ ರಿಲೇಷನ್ಶಿಪ್ ಯಾವುದೇ ರೀತಿ ಇರ್ಬೋದು, ನೀವಿಲ್ಲಿ ತುಂಬ ಟೆನ್ಷನಲ್ಲಿದ್ದೀರಾ. ಹೇಳಬೇಕಂದ್ರೆ ನೀವು ತುಂಬ ಮೃದು ಸ್ವಭಾವದ ವ್ಯಕ್ತಿ, ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬ ಮನಸ್ಸಿಗೆ ಹಚ್ಕೊಳ್ತೀರಾ. ಅಂದರೆ ಏನಾದರೂ ಒಂದು ಘಟನೆ ನಡೆಯಿತು, ಯಾರಾದರೂ ನಿಮಗೆ ಏನಾದರೂ ಹೇಳಿದರು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಇವನ್ ನಿಮ್ಮ ಮನೆಯಲ್ಲೇ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಏನಾದರೂ ಹೇಳ್ಬೋದು, ನಿಮ್ಮ ಮನಸ್ಸಿಗೆ ನೋವಾಗುವಂತಹ ಘಟನೆ ನಡೆದಿರ್ಬೋದು, ಅಥವಾ ಚಿಕ್ಕ ವಿಷಯ ಕೂಡ ನಿಮ್ಮ ಮನಸ್ಸಿಗೆ ತುಂಬ ಪರಿಣಾಮವನ್ನು ಉಂಟು ಮಾಡುತ್ತೆ. ಅದನ್ನೇ ನೀವು ಪದೇ ಪದೇ ಆಲೋಚನೆ ಮಾಡ್ತಾ ಇರ್ತೀರಾ. ಅದರ ಬಗ್ಗೆ ತುಂಬ ಆ್ಯಂಗಲಿಂದ ಆಲೋಚನೆ ಮಾಡಿ, ಅಂದರೆ ತುಂಬ ಸೆನ್ಸಿಟಿವ್ ನೀವು, ಅದರ ಬಗ್ಗೆನೇ ತುಂಬ ಆಲೋಚನೆ ಮಾಡ್ತಾ ಇರ್ತೀರಾ. ನಿಮ್ಮ ಪ್ರೀತಿಯ ವಿಷಯದಲ್ಲಿ ಕೂಡ ಹಾಗೆ ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ.
ನೀವು ಎಲ್ಲರ ಜೊತೆನೂ ತುಂಬ ಒಳ್ಳೆಯ ರಿಲೇಷನ್ಶಿಪ್ಪನ್ನು ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಾ. ಅದು ನಿಮ್ಮ ಪ್ರೀತಿಯಲ್ಲಿ ಇರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಮಧ್ಯೆ ಇರ್ಬೋದು, ಅಥವಾ ಎಂಟೈರ್ ಸೊಸೈಟಿಯಲ್ಲಿ ನೀವೇನು ಮಾಡ್ತಾ ಇದ್ದೀರಿ ಅಂದರೆ ಸೊ ಹೆಲ್ತಿಯಾಗಿ ನೀವು ತುಂಬ ಚೆನ್ನಾಗಿ ಮಾತನಾಡ್ತೀರಾ, ತುಂಬ ಎಲ್ಲರ ಜೊತೆ ಪ್ರೀತಿ ಕೊಟ್ಟು ಪ್ರೀತಿಯನ್ನು ತಗೊಳ್ತೀರಾ, ರೆಸ್ಪೆಕ್ಟಿಂದ ಎಲ್ಲರನ್ನು ನೋಡ್ತೀರಾ. ಅಂದರೆ ಒಂದು ರೀತಿ ನೀವು ತುಂಬ ಒಳ್ಳೆಯ ರೀತಿಯಲ್ಲಿ ಎಲ್ಲರ ಜೊತೆ ನಡ್ಕೊಳ್ತೀರಾ. ಯಾರಿಗೆ ಕೂಡ ನೋವು ಕೊಡುವಂತಹ ಮನಸ್ಥಿತಿ ನಿಮ್ಮದಲ್ಲ. ಅಂದರೆ ನಿಮಗೆ ಯಾರಾದರೂ ನೋವು ಮಾಡಿದ್ರು, ಏನಾದರೂ ಹೇಳಿದ್ರು, ಸೊ ಪರವಾಗಿಲ್ಲ, ನನಗೆಲ್ಲ ಹೇಳಿದ್ದು ಪರವಾಗಿಲ್ಲ, ಏನೋ ಒಂದು ಟೈಮ್ ಹೇಳಿಬಿಟ್ರು ಅಂತ ನೀವು ಪುನಃ ಅವರ ರಿಟರ್ನ್ ನಿಮಗೆ ಸಿಕ್ಕಿದಾಗ ನೀವಾಗೆ ಮಾತನಾಡಿಸ್ತೀರಾ, ಮನಸ್ಸಿನಲ್ಲಿ ಏನು ಇಟ್ಕೊಳ್ಳಲ್ಲ. ಅಂದರೆ ಅವರಿಗೆ ಹಾಗಾಗಬೇಕು ಹಿಂಗಾಗಬೇಕು, ನನಗೆ ಹಿಂಗೆ ಹೇಳಿದ್ರು ನಾನು ಅವ್ರ ಜೊತೆ ಮಾತನಾಡಲ್ಲ, ಆ ಥರ ಎಲ್ಲ ಇಲ್ಲ. ಅಂದರೆ ಪ್ಯೂರ್ ಹಾರ್ಟಿನಿಂದ, ಮುಕ್ತ ಮನಸ್ಸಿನಿಂದ ಎಲ್ಲರನ್ನೂ ಕೂಡ ತುಂಬ ಚೆನ್ನಾಗಿ ಮಾತನಾಡ್ತೀರಾ. ಸೊ ಇದೇ ನಿಮ್ಮ ಪ್ರೀತಿಗೊಂದು ಸಕ್ಸಸ್ಸನ್ನು ತಗೊಂಡು ಬರಲಿಕ್ಕೆ ನಿಮ್ಮ ಈ ಕ್ಯಾರೆಕ್ಟರ್ ಒಂದು ಕಾರಣ ಆಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಸೊ ಇಲ್ಲಿ ಮಾರ್ಗದರ್ಶನ ಅಂತ ತಗೊಂಡಾಗ ಸೊ ನೀವು ಅವ್ರ ಜೊತೆ ಮುಕ್ತವಾಗಿ ಮಾತನಾಡಬೇಕಾಗುತ್ತೆ, ನಿಮ್ಮ ಹುಡುಗ ಅಥವಾ ಹುಡುಗಿ ಜೊತೆ. ಇಲ್ಲಿ ಕೆಲವರು ಮ್ಯಾರೇಜ್ ಆದವರು ಕೂಡ ಇದ್ದಾರೆ. ಸೊ ನಿಮ್ಮ ಹಸ್ಬೆಂಡ್ ನಿಮ್ಮ ವೈಫ್ ಮಧ್ಯೆ ಏನೋ ಭಿನ್ನಾಭಿಪ್ರಾಯ ಇರ್ಬೋದು. ಸೊ ಕ್ಲಾರಿಟಿ ಬೇಕಾಗುತ್ತೆ ಇಲ್ಲಿ. ಸೊ ಹಾಗಾಗಿ ಮುಕ್ತ ಮನಸ್ಸಿನಿಂದ ಮಾತನಾಡಿ, ಯಾವುದೇ ಒಂದು ಹೆಸಿಟೇಷನ್ ಬೇಡ ಅಂತ ಹೇಳ್ತೇನೆ. ಏನೇ ಒಂದು ಡಿಸಿಷನ್ ತಗೊಂಡ್ರೆ ತುಂಬ ಆಲೋಚನೆ ಮಾಡಿ ಡಿಸಿಷನ್ ತಗೊಳ್ತೀರಾ, ಅದರಿಂದ ಮುಂದೆ ಏನು ಪರಿಣಾಮ ಆಗುತ್ತೆ ಅಂತ ನಾನು ಹೇಳಿದಲ್ಲ ಮೊದಲೇ, ಸೆನ್ಸಿಟಿವ್, ತುಂಬ ಆಲೋಚನೆ ಮಾಡ್ತೀರಾ, ಚಿಕ್ಕ ಚಿಕ್ಕ ವಿಷಯವನ್ನು ಕೂಡ ಮನಸ್ಸಿಗೆ ತಗೊಳ್ತೀರಾ ಅಂತ. ಸೊ ಎಲ್ಲ ಒಂದು ಕಡೆ ಇದು ಕೂಡ ನಿಮಗೆ ಪಾಸಿಟಿವ್ ಆಗಿ, ಅಂದರೆ ನೀವು ತುಂಬ ಆಲೋಚನೆ ಮಾಡಿ ಡಿಸಿಷನ್ ತಗೊಳ್ತೀರಾ, ಏನು ಮಾಡ್ತೀರಾ ಅದರ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ, ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗ್ತೀರಾ, ಯಾವುದು ಕೂಡ ನಿಮಗೆ ಆಗೋದಿಲ್ಲ ಅಂತ ಇಲ್ಲ ಎಂಥದ್ದೇ ಒಂದು ಪರಿಸ್ಥಿತಿಯಲ್ಲಿ ಕೂಡ. ಇದು ನಿಮ್ಮ ಹುಡುಗ ಅಥವಾ ಹುಡುಗಿಗೆ ತುಂಬ ಇಷ್ಟವಾಗುವಂತಹ ಗುಣ. ಸೊ ಈ ಪ್ರೀತಿಯಲ್ಲಿ ಕೂಡ ನೀವು ಸಕ್ಸಸ್ ಅಂತ ತರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಕೆಲವೊಂದು ಸಲ ನೀವು ತುಂಬ ಆಲೋಚನೆ ಮಾಡಿ ಕೆಲವೊಂದು ಇಂಪಾರ್ಟೆಂಟಾಗಿ ಹೇಳುವಂತಹ ವಿಷಯವನ್ನೇ ಹೇಳಲ್ಲ, ಅದನ್ನು ಕೂಡ ಕ್ಲಾರಿಟಿಯಾಗಿ ಹೇಳಲ್ಲ. ಎಲ್ಲ ಒಂದು ಕಡೆ ನೀವು ತುಂಬ ಆಲೋಚನೆ ಮಾಡೋದ್ರಿಂದ ಕರೆಕ್ಟಾಗಿ ಯಾವುದನ್ನು ಕೂಡ ಹೇಳದಂತಹ ಪರಿಸ್ಥಿತಿಯಲ್ಲಿ ಇರಬಹುದು. ಅಂದರೆ ಹೇಳುವ ಇನ್ನೂ ಕೂಡ ಟೈಮ್ ಉಂಟಲ್ಲ, ಸೊ ತುಂಬ ಆಲೋಚನೆ ಮಾಡುವ ಅಂತ ಆ ಥರ ನೀವು ಅಂದ್ಕೊಳ್ತಾ ಇರ್ತೀರ. ಸೊ ಇದು ಎಲ್ಲ ಒಂದು ಕಡೆ ನಿಮ್ಮ ಪ್ರೀತಿಯಲ್ಲಿ ಕೆಲವೊಂದು ಸಲ ಡಿಲೇ ಆಗುತ್ತೆ, ಅಥವಾ ನಿಮ್ಮ ವ್ಯಕ್ತಿ ಎದುರಿನವರು ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗದೇ ಇರ್ಬೋದು. ಅಲ್ಲಿ ಅವರನ್ನು ಥರ್ಡ್ ಪಾರ್ಟಿ ತಡೀತಾ ಇರ್ಬೋದು. ಇವನ್ ಥರ್ಡ್ ಪಾರ್ಟಿ ಅಂದರೆ ಬೇರೆ ಹುಡುಗ ಹುಡುಗಿ ಅಂತ ಅಲ್ಲ, ಅವರು ಕೂಡ ಬರ್ತಾರೆ. ಬಟ್ ಇಲ್ಲಿ ಮೇಯ್ನಾಗಿ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಇವನ್ ಫ್ರೆಂಡ್ಸ್ ಇರ್ಬೋದು. ಫ್ಯಾಮಿಲಿ ಮೆಂಬರ್ಸಲ್ಲಿ ಮದರ್ ಲವ್ ಇರ್ಬೋದು, ಫ್ಯಾಮಿಲಿ ಲವ್ ಇರ್ಬೋದು, ಅಥವಾ ಅವರ ಕೆರಿಯರ್ ಇರ್ಬೋದು, ಜಾಬ್ ಇರ್ಬೋದು. ನಿಮ್ಮವರ ಮನೆಯಲ್ಲಿ ಎಲ್ಲ ಡಿಸಿಷನ್ ಇವರೇ ಓನ್ ತಗೊಳ್ಳುವುದಾದ್ರೂ ಸೊ ಎಲ್ಲ ಒಂದು ಕಡೆ ಮನೆಯವರಿಗೆ ಮನೆಯವರ ನಿರ್ಧಾರಕ್ಕೆ ಇವರು ಬೆಲೆ ಕೊಡ್ತಾರೆ, ಆ ನಿರ್ಧಾರವೇ ಫೈನಲ್ ಆಗಿ ಕನ್ಸಿಡರ್ ಮಾಡ್ತಾರೆ.
ಆದರೆ ನಿಮ್ಮ ಪ್ರೀತಿಗೋಸ್ಕರ ಅವರು ರಿಟರ್ನ್ ಬಂದೇ ಬರ್ತಾರೆ. ಇಲ್ಲಿ ನೋಡಿ, ಯಾರು ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ಮಧ್ಯೆ ರಿಲೇಷನ್ಶಿಪ್ ಇಲ್ಲ ಅಂತ ಅಂದ್ಕೊಳ್ತಾ ಇದ್ರು ಕೆಲವೊಂದು ಸಮಯ ಸಂದರ್ಭದಲ್ಲಿ ಏನು ಒಂದು ಲೆಸನ್ ಕಲಿಬೇಕಾಗುತ್ತೆ, ಅದು ಕಲೀಲೇಬೇಕಾಗುತ್ತೆ. ಸೊ ಇಲ್ಲಿ ಏನು ಮಾಡಲಿಕ್ಕೆ ಆಗಲ್ಲ. ಸೊ ಸ್ವಲ್ಪ ಟೈಮ್ ವೆಯ್ಟ್ ಮಾಡಬೇಕಾಗುತ್ತೆ. ಅವರಿಗೊಂದೊಂದು ಕ್ಲಾರಿಟಿ ಬೇಕಾಗುತ್ತೆ. ನೀವಿಲ್ಲಿ ಕ್ಲಿಯರಾಗಿ ಹೇಳಿಲ್ಲ, ಅದು ಒಂದು ಕೂಡ ರೀಸನ್ ಆಗ್ಬೋದು. ಮತ್ತು ಮುಕ್ತ ಮನಸ್ಸಿನಿಂದ ಅವ್ರ ಜೊತೆ ಮಾತನಾಡಿ, ಫೀಲಿಂಗ್ಸ್ ಶೇರ್ ಮಾಡಿ, ಏನಾಗ್ತಾ ಉಂಟು ಅದರ ಬಗ್ಗೆ ಕ್ಲಾರಿಟಿ ತಗೊಳ್ಳಿ. ನಿಮ್ಮನ್ನು ನಿಮ್ಮ ವ್ಯಕ್ತಿ ತುಂಬ ಪ್ರೀತಿ ಮಾಡ್ತಾರೆ, ನಿಮ್ಮ ಬಗ್ಗೆ ತುಂಬ ಪ್ರೌಡ್ ಫೀಲ್ ಮಾಡ್ತಾರೆ. ಅಂದರೆ ನೀವು ಎಲ್ಲರ ಜೊತೆಯೂ ತುಂಬ ಖುಷಿ ಖುಷಿಯಾಗಿರ್ತೀರ. ಆ ಥರ ಮನಸ್ಥಿತಿ ಯಾರಿಗೂ ಇರಲ್ಲ. ಎಲ್ಲರಿಗೂ ಕ್ಷಮೆ ನೀಡ್ತೀರಾ. ಯಾರೇ ನಿಮಗೆ ಏನು ಹೇಳಿದ್ರು ಸೊ ಅದನ್ನು ಮನಸ್ಸಿಗೆ ಹಚ್ಕೊಳ್ಳಲ್ಲ, ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗ್ತೀರಾ. ಇದೇ ಗುಣ ಅವರಿಗೆ ಇಷ್ಟ ಆಗುತ್ತೆ. ಇದೇ ಒಂದು ನಿಮ್ಮ ಗುಣದಿಂದ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಇಂಥ ಒಂದು ಹುಡುಗ, ಇಂಥ ಒಂದು ಹುಡುಗಿ ನಮ್ಮ ಲೈಫಲ್ಲಿ ಇರಬೇಕು, ನಾವಿವರನ್ನು ಯಾವುದೇ ಒಂದು ಕಾರಣಕ್ಕೂ ಕಳ್ಕೊಳ್ಳಲ್ಲ ಅಂತ. ಇದು ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧ. ಹಾಗಾಗಿ ಪ್ರೀತಿ ದೂರ ಆಗುತ್ತೆ ಅಂತ ನೀವು ಅಂದ್ಕೊಂಡ್ರೂ ದೂರ ಆಗಲ್ಲ, ಹತ್ತಿರ ಬಂದೇ ಬರುತ್ತೆ. ನಿಮಗೆ ಏನು ಅವರ ಪ್ರೀತಿ ಸಿಗಬೇಕು, ಏನು ಈ ಪ್ರೀತಿಯಲ್ಲಿ ನಿಮಗೆ ಜಸ್ಟಿಸ್ ಸಿಗಬೇಕು, ಅದು ಸಿಕ್ಕೇ ಸಿಗುತ್ತೆ. ವೆಯ್ಟ್ ಮಾಡಿ, ಎಲ್ಲನೂ ಸರಿಯಾದ ಒಂದು ಟೈಮ್ನಲ್ಲಿ ಆಗುತ್ತೆ. ಕೆಲವೊಂದು ಸಲ ಅಡೆತಡೆಗಳು ಕೂಡ ಇರುತ್ತೆ ಅವರ ಲೈಫಲ್ಲಿ. ನೋಡಿ, ನಾನು ಆವಾಗ ಹೇಳಿದೆ, ಥರ್ಡ್ ಪಾರ್ಟಿಯಲ್ಲಿ ಈವನ್ ಮದರ್ ಲವ್ ಇರ್ಬೋದು, ಫ್ಯಾಮಿಲಿ ಇಶ್ಯೂ ಇರ್ಬೋದು, ಸೊ ಜಾಬ್ ಕೆರಿಯರ್ ಇರ್ಬೋದು. ಸೊ ಎಲ್ಲನೂ ಕ್ಲಾರಿಟಿ ಸಿಗಬೇಕು ಅವರಿಗೆ, ಎಲ್ಲನೂ ಕ್ಲಿಯರ್ ಆಗಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಕೆಲವೊಂದು ಸಲ ನಾವು ನಮ್ಮದೇ ಒಬ್ಬರನ್ನು ಆಲೋಚನೆ ಮಾಡಿದರೆ ಆಗಲ್ಲ. ಸೊ ಅವರ ಸಿಚುವೇಶನ್ ಕೂಡ ಅರ್ಥ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಅವ್ರು ನಿಮ್ಮ ಜೊತೆ ನೋಡಿ, ಕೆಲವೊಂದು ಸಲ ಅವ್ರು ಅನ್ಬ್ಲಾಕ್ ಮಾಡ್ತಾರೆ ನಿಮ್ಮನ್ನು, ಆದರೂ ನೀವು ರ್ಯಾಶ್ ಆಗಿ ಮಾತನಾಡಲಿಕ್ಕೆ ಹೋಗಬೇಡಿ. ಈ ರಿಲೇಷನ್ಶಿಪ್ಪನ್ನು ನೀವು ಎಷ್ಟು ಸ್ಮೂತಾಗಿ ಅವ್ರ ಜೊತೆ ಚೆನ್ನಾಗಿ ಮಾತನಾಡಿಕೊಂಡು ಮುಂದೆ ತಗೊಂಡು ಹೋಗ್ತೀರಾ, ಅಷ್ಟು ಬೇಗ ಅವರು ನಿಮ್ಮ ಕಡೆ ಅಟ್ರಾಕ್ಷನ್ ಆಗ್ತಾರೆ, ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಈ ಪ್ರೀತಿಯೊಂದು ಸಕ್ಸಸ್ ಕಾಣುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಪ್ರಾಬ್ಲಮ್ ಇದ್ದರೆ ನಾನು ನನ್ನ ಪ್ರೇಯರ್ ಟೈಮಲ್ಲಿ ನಿಮಗೆ ಪ್ರಾರ್ಥನೆ ಮಾಡ್ತೇನೆ. ಖುಷಿಯಾಗಿರಿ. ಮತ್ತು ಒಮ್ಮೆ ಅವ್ರು ಅನ್ಬ್ಲಾಕ್ ಮಾಡಿದ ತಕ್ಷಣ ಎಲ್ಲನೂ ಸರಿಯಾಗಬೇಕು ಅಂತ ನೀವು ಆಲೋಚನೆ ಮಾಡಬೇಡಿ. ಸ್ವಲ್ಪ ಟೈಮ್ ಕೊಡಿ. ಅನ್ಬ್ಲಾಕ್ ಮಾಡೋದೇ ಒಂದು ದೊಡ್ಡ ವಿಷಯ, ದೊಡ್ಡ ಖುಷಿ. ಸೊ ಆನಂತರ ಸ್ವಲ್ಪ ಅವರಿಗೆ ಟೈಮ್ ಕೊಡಿ, ಎಲ್ಲನೂ ಸರಿಯಾಗುತ್ತೆ. ಸೊ ಅದಕ್ಕೋಸ್ಕರ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ, ತಾಳ್ಮೆಯಿಂದ ಇರಿ. ನಾನು ಕೂಡ ನಿಮಗೆ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ಇಲ್ಲಿ ನಿಮ್ಮ ಹುಡುಗ ಅಥವಾ ಹುಡುಗಿ, ನಿಮ್ಮ ಪ್ರೇಮಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇರುವಂತಹ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ನೀಲಿ ಬಣ್ಣದ ಗುಲಾಬಿ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಇಲ್ಲಿ ನಿಮ್ಮವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನಿಮ್ಮ ಪ್ರೀತಿಯಲ್ಲಿ ಒಂದು ಹೊಸ ಬದಲಾವಣೆ ಅನ್ನೋದನ್ನು ಕಾಣ್ತೀರಾ. ನೀವು ಸೌಂದರ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತೀರಾ. ತುಂಬ ನಿಮ್ಮ ಬಗ್ಗೆ ನೀವು ಸ್ವಲ್ಪ ಯಾವಾಗ ಜಾಸ್ತಿ ಟೇಕ್ ಕೇರ್ ಮಾಡ್ತೀರಾ, ಆವಾಗ ಅದು ನಿಮ್ಮ ಹುಡುಗನ ಮೇಲೆ ರಿಫ್ಲೆಕ್ಟ್ ಆಗುತ್ತೆ. ಇಲ್ಲಿ ಏನೇ ಒಂದು ಪ್ರಾಬ್ಲಮ್ ಇದ್ರೂ, ಏನೇ ಒಂದು ಅವರಿಗೆ ನಿಮ್ಮ ಮೇಲೆ ಸಿಟ್ಟಿದ್ರು, ನಿಮ್ಮನ್ನು ನೋಡಿದ ತಕ್ಷಣ ಅವರು ಕೂಲಾಗಿ ಬಿಡ್ತಾರೆ.
ಹಾಗೆಯೇ ನೀವು ತುಂಬ ಸತ್ಯಕ್ಕೆ ಮಹತ್ವವನ್ನು ಕೊಡ್ತೀರಾ. ಸತ್ಯದ ಬಗ್ಗೆ ತುಂಬ ಅಂದರೆ ಯಾರಿಗೂ ಮೋಸ ಮಾಡಬಾರ್ದು. ಈ ಪ್ರೀತಿಯಲ್ಲಿ ಇರಬಹುದು ಅಥವಾ ರಿಯಲ್ ಲೈಫಲ್ಲಿ ಇರ್ಬೋದು, ಸತ್ಯದಿಂದ ಇರಬೇಕು, ಯಾರಿಗೂ ನನ್ನಿಂದ ಮೋಸ ಆಗಬಾರ್ದು ಅಂತ ನೀವು ತುಂಬ ಅದಕ್ಕೆ ವ್ಯಾಲ್ಯೂ ಕೊಡ್ತೀರಾ. ಹಾಗಾಗಿ ಇದು ಕೂಡ ನಿಮ್ಮ ಹುಡುಗನಿಗೆ ಇಷ್ಟ ಆಗುತ್ತೆ. ನಿಮ್ಮ ಮುಖ ನೋಡಿದ ತಕ್ಷಣ ಏನೇ ಒಂದು ಸಮಸ್ಯೆ ಇದ್ರೂ ಅವರು ಮರೀತಾರೆ. ಹಾಗಾಗಿ ಅವರನ್ನು ಮೀಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಏನಕ್ಕಂದರೆ ಇಲ್ಲಿ ಕೆಲವೊಂದು ಕ್ಲಾರಿಟಿ ಬೇಕಾಗುತ್ತೆ, ಇಲ್ಲಿ ಒಂದು ಹೊಸ ಬದಲಾವಣೆ ಬರಬೇಕಾಗುತ್ತೆ. ಪ್ರೀತಿಯಲ್ಲಿ ಏನೋ ಒಂದು ನೆಗೆಟಿವ್ ಎನರ್ಜಿ ಉಂಟು. ನೆಗೆಟಿವ್ ಎನರ್ಜಿ ಇದ್ದಾಗ ನಿಮ್ಮ ನೋಡಿದ ತಕ್ಷಣ ಅವರು ಚೇಂಜ್ ಆಗ್ತಾರೆ. ಸೊ ಹಾಗಾಗಿ ಇಲ್ಲಿ ಅವರನ್ನು ಮೀಟ್ ಮಾಡಲಿಕ್ಕೆ ಟ್ರೈ ಮಾಡಿ ಒಮ್ಮೆ. ನಿಮ್ಮ ಪ್ರೀತಿಯಲ್ಲಿ ಯಾರು ಕೂಡ ಪ್ರಾಬ್ಲಮ್ ಕೊಡುವವರು ಇಲ್ಲ, ಥರ್ಡ್ ಪಾರ್ಟಿ ಅಂತ ಯಾರು ಕಾಣಿಸ್ತಾ ಇಲ್ಲ. ಮತ್ತು ಏನೋ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ಉಂಟು. ಈ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಕ್ಲಿಯರ್ ಆಗುತ್ತೆ ಒಂದು ಡಿವೈನ್ ಟೈಮ್ನಲ್ಲಿ. ಅಂದರೆ ಮಾತಿನ ಮೇಲೆ ಹಿಡಿತ ಇರಬೇಕಾಗುತ್ತೆ. ಏನೇ ಒಂದು ಮಾತು ಅವರ ಮನಸ್ಸಿಗೆ ನೋವಾಗುವ ಥರ ಇರಬಾರ್ದು. ಹಾಗೆಯೇ ಯಾವತ್ತೂ ನಿಮಗೆ ಅಂದರೆ ಎಲ್ಲ ಒಂದು ಕಡೆ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾದರೆ ಈ ಪ್ರೀತಿ ಅಷ್ಟು ಕ್ಲಿಯರಾಗಿ ಒಂದೇ ರೀತಿ ಹೋಗಲ್ಲ. ಇಲ್ಲಿ ಎಲ್ಲೋ ಒಂದು ಕಡೆ ನೆಗೆಟಿವ್ ಎನರ್ಜಿ, ನೆಗೆಟಿವ್ ವೈಬ್ರೇಷನ್ ಅನ್ನೋದು ಕಾಣ್ತಾ ಉಂಟು. ಅಂದರೆ ತುಂಬ ಆಲೋಚನೆ ಮಾಡೋದು ಕೂಡ ಒಳ್ಳೆಯದಲ್ಲ. ನೆಗೆಟಿವ್ ಆಗಿ ಅವ್ರು ಬರ್ತಾರಾ ಇಲ್ವಾ, ಬಂದರೆ ಏನಾಗುತ್ತೆ, ಅವರು ನಿಜವಾಗಿಯೂ ನನ್ನ ಜೊತೆ ಸತ್ಯವಾಗಿ ಬರ್ತಾ ಇದ್ದಾರಾ, ನೆಗೆಟಿವ್ ಆಗಿ ಬರ್ತಾ ಇದ್ದಾರಾ, ಅಥವಾ ನನಗೆ ಮೋಸ ಮಾಡ್ತಾರಾ? ಸೊ ಆ ಥರ ನೆಗೆಟಿವ್ ವೈಬ್ರೇಷನನ್ನು ನೀವೇ ನಿಮ್ಮವರಿಗೆ ಪಾಸ್ ಮಾಡೋದು ಬೇಡ ಅಂತ ಹೇಳ್ತೇನೆ. ಪಾಸಿಟಿವ್ ಆಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ. ನಿಮ್ಮನ್ನು ನೀವು ಎಷ್ಟು ಪ್ರೀತಿಸ್ತೀರಾ, ನಿಮ್ಮ ಬಗ್ಗೆ ನೀವು ಎಷ್ಟು ಟೇಕ್ ಕೇರ್ ಮಾಡ್ತೀರಾ, ಅಷ್ಟು ಅವ್ರ ಮೇಲೆ ರಿಫ್ಲೆಕ್ಟ್ ಆಗುತ್ತೆ ಅಂತ ಹೇಳಿದೆ. ಸೊ ಅಷ್ಟು ಬೇಗ ಅವರು ಅಂದರೆ ನೀವೀಗ ನಿಮ್ಮ ಹೆಲ್ತ್ ಬಗ್ಗೆ ಟೇಕ್ ಕೇರ್ ಮಾಡಬೇಕಾಗುತ್ತೆ, ನಿಮ್ಮನ್ನು ನೀವು ಪ್ರೀತಿಸಬೇಕಾಗುತ್ತೆ, ನಿಮ್ಮ ಬಗ್ಗೆ ನೀವು ಸ್ವಲ್ಪ ಜಾಗ್ರತೆ ಆಗಿರಬೇಕಾಗುತ್ತೆ. ಇಲ್ಲಿ ನಿಮ್ಮನ್ನು ನೀವು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ಖಂಡಿತವಾಗಿಯೂ ಪ್ರೀತಿಯಲ್ಲಿ ರಿಫ್ಲೆಕ್ಷನ್ ಆಗುತ್ತೆ, ಖಂಡಿತವಾಗಿಯೂ ಅವರು ಅಟ್ರಾಕ್ಷನ್ ಆಗಿ ನಿಮ್ಮ ಕಡೆ ಬರ್ತಾರೆ. ಈ ಪ್ರೀತಿಯಲ್ಲಿ ನೀವೊಂದು ಬದಲಾವಣೆಯನ್ನು ಕಾಣ್ತೀರಾ ಪಾಸಿಟಿವ್ ಆಗಿ. ನಿಮ್ಮ ವ್ಯಕ್ತಿ ನಿಮ್ಮ ಯಶಸ್ಸನ್ನು ನೋಡಲಿಕ್ಕೆ ಬಯಸ್ತಾರೆ, ನಿಮ್ಮ ಖುಷಿಯನ್ನು ನೋಡಲಿಕ್ಕೆ ಬಯಸ್ತಾರೆ. ಅವರು ಅಂದರೆ ನಿಮ್ಮ ಬಗ್ಗೆ ತುಂಬ ಹೋಪ್ ಇಟ್ಕೊಂಡಿದ್ದಾರೆ. ಅವರು ನಿಮ್ಮ ಬಗ್ಗೆ ತುಂಬ ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ನಮ್ಮ ಹುಡುಗ ಹಿಂಗೆ ಇರಬೇಕು, ನಮ್ಮ ಹುಡುಗಿ ಹಿಂಗೆ ಇರಬೇಕು. ಸೊ ಅದಕ್ಕೋಸ್ಕರ ವರ್ಕ್ ಮಾಡಿ, ನೆಗೆಟಿವ್ ಆಲೋಚನೆಯನ್ನು ಮಾಡಬೇಡಿ. ಯಾವುದೇ ಒಂದು ರೀತಿಯ ಅಂದರೆ ಥರ್ಡ್ ಪಾರ್ಟಿ ಇಲ್ಲ ಇಲ್ಲಿ, ಆ ರೀತಿ ಆಲೋಚನೆ ಮಾಡಬೇಡಿ ನೀವು. ನಿಮಗೆ ಏನಾದರೂ ನೆಗೆಟಿವ್ ವೈಬ್ರೇಷನ್ ಆಗ್ತಾ ಇದೆ, ನೆಗೆಟಿವ್ ಎನರ್ಜಿ, ನೆಗೆಟಿವ್ ಆಲೋಚನೆ ಬರ್ತಾ ಉಂಟು, ಒಂದು ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ಖಂಡಿತವಾಗಿ ನಿಮ್ಮ ಇಷ್ಟ ದೈವ ದೇವರು ನಿಮಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾರೆ.
ಮೆಡಿಟೇಷನ್ ಮಾಡೋದ್ರಿಂದ ಅಥವಾ ಪ್ರೇಯರ್ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಭಯ ಇರ್ಬೋದು, ಏನೋ ಒಂದು ನೆಗೆಟಿವ್ ಕೆಟ್ಟದ್ದಾಗುತ್ತೆ ಅನ್ನೋ ಆಲೋಚನೆ ನಿಮ್ಮಿಂದ ದೂರ ಆಗುತ್ತೆ. ಇಲ್ಲಿ ನಿಮಗೆ ನಿಮ್ಮ ದೈವದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ನಿಮ್ಮ ಲೈಫ್ನಲ್ಲಿ ಒಂದು ಹೊಸ ಬದಲಾವಣೆ, ಖುಷಿ ಖುಷಿಯ ಕ್ಷಣಗಳು ಬರುತ್ತೆ. ಅದಕ್ಕೋಸ್ಕರ ನೀವು ಖುಷಿಯಾಗಿರಬೇಕಾಗುತ್ತೆ. ನೆಗೆಟಿವ್ ವೈಬ್ರೇಷನನ್ನು ಹತ್ತಿರ ತಂದರೆ ಪುನಃ ನಿಮ್ಮ ಜೀವನದಲ್ಲಿ ದುಃಖ ಬರುವಂತಹ ಸಾಧ್ಯತೆಗಳು ಹೆಚ್ಚು. ಹಾಗಾಗಿ ನಿಮ್ಮ ಪ್ರೀತಿ ಕೂಡ ನಿಮ್ಮಿಂದ ದೂರ ಆಗಿ ಪುನಃ ಅದು ಅಂದರೆ ಬರ ಅವರು ನಿಮ್ಮ ಹತ್ತಿರ ಬರಬೇಕು ಅಂದ್ರೂ ಸೊ ಈ ನೆಗೆಟಿವ್ ಎನರ್ಜಿ, ನೆಗೆಟಿವ್ ವೈಬ್ರೇಷನ್ ಅವರನ್ನು ನಿಮ್ಮ ಹತ್ತಿರ ಬರಲಿಕ್ಕೆ ಬಿಡಲ್ಲ. ನಿಮ್ಮವರು ಖಂಡಿತವಾಗಿ ರಿಟರ್ನ್ ಬರ್ತಾರೆ. ನೀವು ಪಾಸಿಟಿವ್ ಆಗಿರಬೇಕು, ಖುಷಿಯಾಗಿರಬೇಕು, ಮೆಡಿಟೇಷನ್ ಮಾಡಬೇಕು, ನಿಮ್ಮನ್ನು ನೀವು ಪ್ರೀತಿಸಬೇಕು, ನಿಮ್ಮ ಬಗ್ಗೆ ನೀವು ಟೇಕ್ ಕೇರ್ ಮಾಡಬೇಕಾಗುತ್ತೆ. ಏನೋ ಒಂದು ಹಿಂದೆ ನಡೆದಂತಹ ಘಟನೆಗಳನ್ನು ಮರೆತು ಹೊಸ ಜೀವನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಅನ್ನೋ ಒಂದು ಪಾಸಿಟಿವ್ ಆಟಿಟ್ಯೂಡಲ್ಲಿ ಇರಬೇಕಾಗುತ್ತೆ. ನೀವೆಷ್ಟು ಸಕಾರಾತ್ಮಕವಾಗಿ ಆಲೋಚನೆ ಮಾಡ್ತೀರಾ ಅಷ್ಟು ಬೇಗ ನಿಮ್ಮವರು ನಿಮ್ಮ ಜೀವನದಲ್ಲಿ ರಿಟರ್ನ್ ಬರ್ತಾರೆ, ಎಲ್ಲನೂ ಸರಿಯಾಗುತ್ತೆ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲನೂ ಸರಿಯಾಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.